ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ನಿನ್ನ ಜೊತೆ ನನ್ನ ಕತೆ ಏನಾಗುತ್ತದೆ ಅಂತ ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ 1000 ಜನ ಸಬ್ಸ್ಕ್ರೈಬರ್ಸು ಆದರು ಅಂತ ಅಂದರೆ ಮುಂದೆ ನಾನು ವೀಡಿಯೋಗಳನ್ನು ಹಾಕೋದಕ್ಕೆ ನೀವು ಸಹಾಯ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು 1000 ಸಬ್ಸ್ಕ್ರೈಬರ್ಸು ಆಗೋದಕ್ಕೆ ನೀವು ನನಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಈಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಕಾರ್ಪೊರೇಟ್ ಕಡೆಯವರು ಭೂಮಿ ಹಾಗೆ ಭೂಮಿ ಮನೆಯವ್ರಿಗೆ ತೊಂದರೆ ಕೊಡೋದಕ್ಕೆ ಅಂತ ಬಂದಿರ್ತಾರೆ. ಅವರನ್ನು ಹೇಗಾದರೂ ಮಾಡಿ ಸಾಯಿಸಿ ಹೋಗಲೇಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಬಂದಿರ್ತಾರೆ. ಯಾವ ರೀತಿ ಬಂದರು, ಭೂಮಿಗೆ ಯಾವ ರೀತಿ ತೊಂದರೆ ಕೊಟ್ಟರು, ಮನೆಯವ್ರಿಗೆ ಯಾವ ರೀತಿ ತೊಂದರೆ ಕೊಟ್ಟರು ಅಂತ ಅನ್ನೋದನ್ನು ಸಂಪೂರ್ಣವಾಗಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈಗ ಇಲ್ಲಿ ವಂಶಿ ಹಾಗೆ ಭೂಮಿ ಅವರು ಇಬ್ಬರು ಕುತ್ಕೊಂಡ್ಬಿಟ್ಟು ಮನೆ ಮುಂದೆ ತುಂಬ ಚೆನ್ನಾಗಿ ರಂಗೋಲಿನ ಹಾಕ್ತಾ ಇರ್ತಾರೆ. ಅದೇ ಟೈಮಿಗೆ ಇಲ್ಲಿ ಸಂಗೀತ ಅವರು ಹೇಳ್ತಾ ಇರ್ತಾರೆ, ವಂಶಿ ಇಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತಾ ಇದೆಯಲ್ಲ, ಅಲ್ಲ ನಿನಗೆ ಈ ರೀತಿ ರಂಗೋಲಿ ಹಾಕೋದಕ್ಕೆಲ್ಲವ ಯಾರು ಕಲಿಸ್ಕೊಟ್ಟಿದ್ದು ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇದ್ದಾಗ, ನಮ್ಮಜ್ಜಿನ ನನಗೆ ಈ ರೀತಿ ಎಲ್ಲ ರಂಗೋಲಿನ ಹೇಳ್ಕೊಟ್ಟಿದ್ದು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅದು ಅಲ್ಲದೆ ನೀವು ರಂಗೋಲಿ ಹಾಕೋದನ್ನ ಕಲ್ತಿದ್ದೀರಲ್ಲ, ನಿಜವಾಗ್ಲೂ ನಿಮ್ಮನ್ನ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಭೂಮಿ ಕೂಡ ಹೇಳ್ತಾ ಇರ್ತಾಳೆ. ಭೂಮಿ ಹಾಗೆ ವಂಶಿ ಇಬ್ಬರು ತುಂಬಾ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಆ ರಂಗೋಲಿ ಹಾಕ್ತಾ ಇರೋದನ್ನ ನೋಡ್ಬಿಟ್ಟು ಈ ಕಡೆ ಅದೇ ಟೈಮಿಗೆ ಅಜಿತ್ ಕೂಡ ಬಂದು ನಿಂತ್ಕೊಂಡಿರ್ತಾನೆ. ಇಬ್ಬರು ಖುಷಿ ಖುಷಿಯಾಗಿ ಇರೋದನ್ನ ನೋಡಿ ಹಾಗೆ ವಂಶಿ ಕೂಡ ಭೂಮಿನ ನೋಡಿಕೊಂಡು ರಂಗೋಲಿ ಹಾಕ್ತಾ ಇರೋದನ್ನ ನೋಡಿ ಅಜಿತ್ಗೆ ತುಂಬಾ ಕೋಪ ಜಾಸ್ತಿ ಆಗಿರುತ್ತೆ. ಇಲ್ಲ ಯಾವುದೇ ಕಾರಣಕ್ಕೂ ಇವನನ್ನ ಮನೆಯಲ್ಲೇ ಇಟ್ಕೊಂಡ್ಬಿಟ್ಟೆ ಅಂತ ಅಂದರೆ ನನ್ನ ಹೆಂಡತಿಗೆ ಏನಾದರೂ ಬ್ರೈನ್ ವಾಶ್ ಮಾಡಿಬಿಟ್ಟು ಅವಳನ್ನ ಏನಾದರೂ ತೊಂದರೆ ಕೊಟ್ಬಿಡ್ತಾನೆ, ಯಾವುದೇ ಕಾರಣಕ್ಕೂ ಇವನನ್ನ ಮನೇಲಿ ಇಟ್ಕೋಬಾರ್ದು ಅಂತ ಅಂದ್ಬಿಟ್ಟು ಅಜಿತ್ ಕೂಡ ಮನಸ್ಸಿನಲ್ಲೇ ಅಂದ್ಕೊಂಡು ತುಂಬಾ ಚಡ್ಪಡಿಸ್ತಾ ಇರ್ತಾನೆ. ಹಾಗೆ ಇಲ್ಲಿ ಸಂಗೀತ ಅವರು ಕೇಳ್ತಾ ಇರ್ತಾರೆ, ಅಲ್ಲ ಕಣಪ್ಪ ವಂಶಿ, ನಿನಗೆ ರಂಗೋಲಿ ಕಲಿಬೇಕು ಅಂತವ ಯಾಕೆ ಅನ್ನಿಸ್ತು ಅಂತ ಅಂದ್ಬಿಟ್ಟು ಸಂಗೀತ ಅವರು ಕೇಳ್ತಾ ಇದ್ದಾಗ, ಅಯ್ಯೋ ಅಮ್ಮ, ನನಗೆ ಕಲಿಬೇಕು ಅಂತ ಅನ್ಸೋದಕ್ಕಿಂತವ ನಮ್ಮಜ್ಜಿ ಈ ರಂಗೋಲಿಗಳನ್ನ ನೀನು ಹೆಣ್ಮಕ್ಳು ಥರವ ಕಲಿಬೇಕು, ಯಾಕೆ ಅಂತ ಅಂದರೆ ಇದು ಜೀವನದಲ್ಲಿ ಒಂದು ಪಾಠ ಕಲಿಸೋ ಅಂತ ಒಂದು ಕಲೆ ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇರ್ತಾನೆ. ಜೀವನದಲ್ಲಿ ಪಾಠ ಕಲಿಸೋದಕ್ಕೆ ರಂಗೋಲಿ ಹಾಕೋದು ಒಂದು ಕಲೆನಾ ಅಂತ ಅಂದ್ಬಿಟ್ಟು ಈ ಕಡೆ ಭೂಮಿ ಕೇಳ್ತಾ ಇದ್ದಾಗ, ಹೌದು ಭೂಮಿಯವರೇ, ಈಗ ನೋಡ್ರಿ ರಂಗೋಲಿ ಹಾಕ್ಬೇಕಾದ್ರೆ ಒಂದು ಬೊಟ್ಟು ಮಿಸ್ ಆಯಿತು ಅಂತ ಅಂದರು ಆ ಇಡೀ ರಂಗೋಲಿನೇ ಯಾವ ರೀತಿ ಹಾಳಾಗುತ್ತೋ ಅದೇ ರೀತಿ ನಮ್ಮ ಜೀವನದಲ್ಲೂ ಏನಾದರೂ ಒಂದು ಆ ಕೆಟ್ಟ ದಾರಿನ ಒಂದೇ ಒಂದು ಸಲ ತುಣಿದು ಅಂತ ಅಂದರೆ ಮುಗೀತು, ನಮ್ಮ ಜೀವನನೇ ಹಾಳಾಗುತ್ತೆ ಅಲ್ವಾ. ಅದಕ್ಕೆ ಈ ರಂಗೋಲಿನೂ ಕೂಡ ಒಂಥರ ಜೀವನದ ಒಂದು ದಾರಿನ ತೋರಿಸೋ ಅಂಥ ಒಂದು ಕಲೆ ಅಂತಲೇ ಹೇಳಬೇಕು. ಅದಕ್ಕೋಸ್ಕರನೇ ನಮ್ಮ ಅಜ್ಜಿ ಈ ರಂಗೋಲಿನ ನನಗೆ ಹೇಳ್ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ವಂಶಿ ಹೇಳ್ತಾ ಇರ್ತಾನೆ. ವಂಶಿ ಮಾತುಗಳನ್ನ ಕೇಳಿಸ್ಕೊಂಡ್ಬಿಟ್ಟು ಈ ಕಡೆ ಭೂಮಿ ಕೂಡ, ವಂಶಿ ಅವರೇ ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ತುಂಬ ಚೆನ್ನಾಗಿ ಮಾತಾಡ್ತೀರಾ, ಅದು ಅಲ್ಲದೆ ಇಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮನ್ನು ಕೈ ಹಿಡಿಯೋ ಅಂಥ ಹುಡುಗಿ ತುಂಬ ಅದೃಷ್ಟ ಮಾಡಿದಾಳೆ ಅಂತ ಅಂದ್ಬಿಟ್ಟು ವಂಶಿನ ಹೊಗಳ್ಕೊಂಡು ಭೂಮಿ ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ಟು ವಂಶಿ, ಅಯ್ಯೋ ಬಿಡಿ ಭೂಮಿ ಅವರೇ, ಆದ್ರೂ ನಾನು ಮದುವೆ ಆಗೋಂಥ ಹುಡುಗಿ ನಿಮ್ಮ ಥರನೇ ಗುಣ ಇರೋ ಅಂಥವಳು, ಹಾಗೆ ನಿಮ್ಮ ಥರನೇ ಚೆನ್ನಾಗಿದ್ಲು ಅಂತ ಅಂದರೆ ನಿಜವಾಗ್ಲೂ ನಾನು ಮದುವೆ ಆಗೇ ಆಗ್ತೀನಿ ಭೂಮಿಯವರೇ ಅಂತ ಅಂದ್ಬಿಟ್ಟು ವಂಶಿ ಅಜಿತ್ ಮುಖ ನೋಡಿಕೊಂಡು ಇಲ್ಲಿ ಭೂಮಿಗೆ ತುಂಬಾ ಖುಷಿಯಿಂದ ಹೇಳ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿಬಿಟ್ಟು ಅಜಿತ್ ಕಂತೂ ಯಾಕಾದರೂ ಇವನನ್ನು ಮನೆಗೆ ಕರ್ಕೊಂಬಂದ ಅನ್ನೋವಷ್ಟು ಮಟ್ಟಿಗೆ ಬೇಜಾರು ಮಾಡ್ಕೊತಾ ಇರ್ತಾನೆ. ಆಗ ಅದೇ ಟೈಮಿಗೆ ಇಲ್ಲಿ ಅಜಿತ ಭೂಮಿ ಹತ್ರ ಬಂದ್ಬಿಟ್ಟು, ಭೂಮಿ ಬಾ, ನೀನು ವರ್ಕೌಟ್ ಮಾಡಬೇಕು ಬಾ ಎಳ್ಕೊಂಡು ಅಂತ ಅಂದ್ಬಿಟ್ಟು ಭೂಮಿನ ಕೈ ಹಿಡಿದು ಎಳ್ಕೊಂಡು ಹೋಗ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ, ರಂಗೋಲಿ ಬಿಡಿಸೋದು ಇನ್ನೊಂದು ಸ್ವಲ್ಪ ಇದೆ, ಒಂದು ನಿಮಿಷ ತಡೀರಿ ಸಾಹೇಬ್ರೆ, ಇದೊಂದು ಸ್ವಲ್ಪ ಬಿಡಿಸ್ಬರ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಬೇಡ ರಂಗೋಲಿ ಎಲ್ಲ ಬಿಡಿಸೋದೇನು ಬೇಡ, ಸಾಕು ಬಾ ನೀನು ವರ್ಕೌಟ್ ಮಾಡು ಅಂತ ಅಂದ್ಬಿಟ್ಟು ಎಳ್ಕೊಂಡು ಹೋಗ್ತಾ ಇದ್ದಾಗ, ಅತ್ತೆ ನೋಡಿ ಅತ್ತೆ ಇವ್ರು ಏನು ಹೆಂಗೆ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಅಯ್ಯೋ ಅಜಿತ ಇನ್ನೊಂದು ಸ್ವಲ್ಪ ಐತೆ ಬಿಡೋ, ಬಿಡಿಸ್ ಬರಲಿ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಅಮ್ಮ ನಿನಗೇನು ಗೊತ್ತಾಗಲ್ಲ, ಸುಮ್ಮನೆ ಇರಮ್ಮ, ಅವಳು ಬರೀ ಈ ರೀತಿ ಕೆಲಸ ಮಾಡಿ ಮಾಡಿ ಅವಳ ಆರೋಗ್ಯನ ಹಾಳು ಮಾಡ್ಕೊತಾಳೆ, ನನ್ನ ಹೆಂಡ್ತಿ ಸೇಫ್ಟಿ ನನಗೆ ಮುಖ್ಯ ಅಂತ ಅಂದ್ಬಿಟ್ಟು ಭೂಮಿನ ಕೈ ಹಿಡಿದು ಎಳ್ಕೊಂಡು ಅಲ್ಲಿಂದ ಅಜಿತ ಕರ್ಕೊಂಡು ಹೋಗ್ಬಿಡ್ತಾನೆ. ಆಗ ಈ ಕಡೆ ವಂಶಿ ಅದನ್ನೇ ನೋಡ್ಕೊಂಡು ನಿಂತಿದ್ದಾಗ, ವಂಶಿ ನೀನು ಇದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡ, ನಮ್ಮ ಅಜಿತ ಹಂಗೆಯ, ಹೆಂಡ್ತಿಂಗಂಡ್ರೆ ತುಂಬ ಪ್ರೀತಿ ಮಾಡ್ತಾನಲ್ಲ ಅದಕ್ಕೋಸ್ಕರ ಆ ರೀತಿ ಆಡ್ತಾನೆ ಅಂತ ಅಂದ್ಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಸರಿ ಅಮ್ಮ, ನನಗೊಂದು ಲೋಟ ಬಿಸಿ ಬಿಸಿ ಕಾಫಿ ಮಾಡ್ಕೊಡ್ತೀರಾ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಗ, ಸರಿ ಬಾರಪ್ಪ ನಿನಗೊಂದು ಲೋಟ ಬಿಸಿ ಕಾಫಿ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಸಂಗೀತ ಅವರು ಕರ್ಕೊಂಡು ಹೋಗ್ತಾರೆ. ಆಗ ವಂಶಿ ಕೂಡ ಒಳಗಡೆ ಹೋಗ್ತಾನೆ. ಹಾಗೆ ಈ ಕಡೆ ಭೂಮಿ ವರ್ಕೌಟಿಗೆ ಅಂತ ಅಂದ್ಬಿಟ್ಟು ಅಜಿತ ಭೂಮಿ ಇಬ್ಬರು ಬಂದಿದ್ದಾಗ ಭೂಮಿ ವಂಶಿನ ನೆನೆಸ್ಕೊಂಡು, ಸಾಹೇಬ್ರೆ ವಂಶಿ ಅವರು ಎಷ್ಟು ಒಳ್ಳೆಯವರು ಅಲ್ವಾ ಸಾಹೇಬ್ರೆ, ಹೆಂಡ್ತಿನ ಅಷ್ಟು ಚೆನ್ನಾಗಿ ಸಾಕ್ತೀನಿ ಅಂತ ಹೇಳ್ತಾರೆ ಸಾಹೇಬ್ರೆ, ಹೆಂಡ್ತಿನ ಏನಾದರೂ ಮದುವೆ ಆದರು ಅಂತ ಅಂದರೆ ಅವರಿಬ್ಬರು ತುಂಬ ಚೆನ್ನಾಗಿರ್ತಾರೆ ಸಾಹೇಬ್ರೆ, ನಿಜವಾಗ್ಲೂ ಇಂಥ ಗಂಡ ಸಿಗಬೇಕು ಅಂತ ಅಂದ್ಬಿಟ್ಟು ಎಲ್ಲ ಹೆಣ್ಮಕ್ಳು ತುಂಬ ಯೋಚನೆ ಮಾಡ್ತಾರೆ ಸಾಹೇಬ್ರೆ. ಅವರು ನಾನು ನೋಡ್ತಾ ಇದ್ದರೆ ನನಗಂತೂ ತುಂಬಾ ಖುಷಿಯಾಗುತ್ತೆ ಸಾಹೇಬ್ರೆ, ಎಷ್ಟು ಒಳ್ಳೆಯವರು ಅಲ್ವಾ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಪದೇ ಪದೇ ವಂಶಿನ ಹೊಗಳ್ಕೊಂಡು ಅಜಿತ್ ಹತ್ರ ಹೇಳ್ತಾ ಇರ್ತಾಳೆ. ಆಗ ಈ ಕಡೆ ಅಜಿತ್ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಭಯ ಸ್ಟಾರ್ಟ್ ಆಗಿರುತ್ತೆ, ಇದೇನಿದು ಇವಳು ನೋಡಿದ್ರೆ ವಂಶಿ ಬಗ್ಗೆ ಇಷ್ಟೊಂದೆಲ್ಲ ಹೊಗಳ್ತಾ ಇದ್ದಾಳ, ನಿಜವಾಗ್ಲೂ ಇದನ್ನೆಲ್ಲ ನಾನು ಸುಮ್ಮನೆ ಬಿಡಬಾರ್ದು, ಸ್ವಲ್ಪ ಸೀರಿಯಸ್ ಆಗಿ ಸೂಕ್ಷ್ಮವಾಗಿ ಇದನ್ನೆಲ್ಲ ಯೋಚನೆ ಮಾಡಲೇಬೇಕು, ಆದಷ್ಟು ಬೇಗ ವಂಶಿನ ಮನೆಯಿಂದ ಆಚೆ ಹಾಕೋದೇ ಒಳ್ಳೆಯದು, ಅವನೇನಾದರೂ ನಮ್ಮ ಮನೇಲಿದ್ದ ಅಂತ ಅಂದರೆ ನಿಜವಾಗ್ಲೂ ನನಗಂತೂ ಒಳ್ಳೇದಕ್ಕಿಂತ ಕೆಟ್ಟದಾಗದೆ ಜಾಸ್ತಿ ಅಂತ ನನಗೆ ಅನ್ನಿಸ್ತಾ ಇದೆ, ಸ್ವಲ್ಪ ನಾನು ಇದನ್ನೆಲ್ಲ ಸೂಕ್ಷ್ಮವಾಗಿ ಯೋಚನೆ ಮಾಡಿ ವಂಶಿನ ಮನೆಯಿಂದ ಆಚೆ ಹಾಕಲೇಬೇಕು ಅಂತ ಅಂದ್ಬಿಟ್ಟು ಅಜಿತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಇಲ್ಲಿ ವರ್ಕೌಟ್ ಎಲ್ಲ ಮುಗ್ದಿದ್ದೆಲ್ಲ ಆದಮೇಲೆ ಅಜಿತ ಸ್ಟೇಷನ್ಗೆ ಅಂತ ಅಂದ್ಬಿಟ್ಟು ಹೋಗಿರ್ತಾನೆ. ಇನ್ನು ಮನೇಲಿ ವಂಶಿ ಕೂಡ ಇರೋದಿಲ್ಲ, ಸತ್ಯಣ್ಣ ಕೂಡ ಇರೋದಿಲ್ಲ. ಅಂಥ ಟೈಮ್ನಲ್ಲಿ ಇಲ್ಲಿ ಆ ಕಾರ್ಪೊರೇಟರ್ ಕಡೆಯರಾಗಿರೋ ಅಂಥ ಗೂಂಡಗಳು ಹಾಗೆ ಒಂದಿಷ್ಟು ಊರಿನ ಜನಗಳನ್ನೆಲ್ಲ ಕರ್ಕೊಂಬಂದಿರ್ತಾನೆ. ಯಾಕೆ ಅಂತ ಅನ್ನೋದಾದರೆ ಅಜಿತ್ ಕಾರ್ಪೊರೇಟರ್ನ ಪೊಲೀಸ್ ಸ್ಟೇಷನಲ್ಲಿ ಹಾಕಿದನಲ್ಲ, ಹೇಗಾದರೂ ಮಾಡಿ ಅವ್ರನ್ನ ಬಿಡಿಸ್ಲೇಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಗೂಂಡಗಳೆಲ್ಲ ಸೇರಿಕೊಂಡು ಮನೆಯಲ್ಲಿ ಅಜಿತ್ ಇಲ್ದಲೇ ಇರೋ ಅಂಥ ಟೈಮ್ನಲ್ಲಿ ಅವರು ಮನೆ ಮೇಲೆ ಕಲ್ಲು ತೂರ್ತಾ ಇರ್ಬೋದು, ಹಾಗೆ ಒಂದಿಷ್ಟು ಬಾಟಲ್ಗಳಿಗೆ ಬೆಂಕಿನ ಹಾಕ್ಕೊಂಡು ಅವ್ರ ಮನೆ ಮೇಲೆಲ್ಲವ ತೂರ್ತಾ ಇರೋದು, ಬೆಂಕಿ ಹತ್ತಿಸೋದಕ್ಕೋಸ್ಕರವ ಮನೆ ಹತ್ರ ಎಲ್ಲ ಬಂದು ಕಿರ್ಚಾಡಿ ಇದು ಮಾಡ್ತಾ ಇರ್ತಾರೆ. ಆಗ ಈ ಕಡೆ ಭೂಮಿ ಹೋಗಿ ಮನೆ ಒಳಗಡೆ ಹೋಗಿದ ತಕ್ಷಣ ಇಲ್ಲಿ ತಪ್ಪಿಸ್ಕೊಳೋದಕ್ಕೆ ಅಂತ ಒಳಗಡೆ ಹೋದರೆ ಒಳಗಡೆನೂ ಅವರು ಎಲ್ಲರೂ ನುಗ್ಗುಬಿಟ್ಟು ಭೂಮಿ ಎಲ್ಲಿ ಹೋಗ್ತಾಳೋ ಅಲ್ಲಿಗೆ ಬಂದು ತುಂಬನೇ ಚಿತ್ರಹಿಂಸೆನ ಕೊಡ್ತಾ ಇರ್ತಾರೆ. ಮನೆ ಮೇಲೆ ಕಲ್ಲು ತೂರಾಟ ಮಾಡೋದು ಆ ರೀತಿ ಎಲ್ಲ ಮಾಡ್ತಾ ಇದ್ದಂಥ ಗುಂಡಗಳನ್ನ ನೋಡ್ಬಿಟ್ಟು ಈ ಕಡೆ ಭೂಮಿ ಹಾಗೆ ಮನೆಯವರೆಲ್ಲರೂ ತುಂಬಾ ಭಯ ಪಡ್ತಾ ಇರ್ತಾರೆ. ಆಗ ಈ ಕಡೆ ಸಂಗೀತ ಅವರು, ಭೂಮಿ ಈಗ ಏನು ಮಾಡೋದಮ್ಮ, ಇವರೆಲ್ಲ ಬಂದು ಈ ರೀತಿ ಎಲ್ಲ ತೊಂದರೆ ಕೊಡ್ತಾ ಇದ್ದಾರೆ, ಅಜಿತ್ ಬೇರೆ ಇಲ್ಲ, ಈಗೇನು ಮಾಡೋದು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದಾಗ, ಅತ್ತೆ ನೀವೇನು ಯೋಚನೆ ಮಾಡಬೇಡ್ರಿ, ಹೆದ್ರುಕೋಬೇಡಿ, ನಾನು ಈಗಲೇ ಸಾಹೇಬ್ರಿಗೆ ಫೋನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಭೂಮಿ ಒಳಗಡೆ ಹೋಗಿ ಅಜಿತ್ಗೆ ಫೋನ್ ಮಾಡ್ತಾಳೆ. ಸಾಹೇಬ್ರೆ, ಈ ರೀತಿ ಕಾರ್ಪೊರೇಟರ್ ಕಡೆಯವರೆಲ್ಲ ಬಂದು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಮನೆ ಮೇಲೆಲ್ಲ ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ, ನಮಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇದ್ದಾಗ, ಭೂಮಿ ನೋಡು, ಇಷ್ಟಕ್ಕೆಲ್ಲ ನೀನು ಎದ್ರುಕೊಂತೀಯಾ, ನೀನು ಮಂಡ್ಯದ ಹುಡುಗಿ, ಅದು ಅಲ್ಲದೆ ಪೊಲೀಸ್ ಹೆಂಡ್ತಿಯಾಗಿ ನೀನು ಇಷ್ಟಕ್ಕೆಲ್ಲ ಎದ್ರುಕೊಂತೀಯ ಭೂಮಿ, ಹೋರಾಡು, ಹೋರಾಡಿ ಗೆದ್ದು ತೋರಿಸು ಭೂಮಿ, ಚಾಮುಂಡಿ ಆಗು ಅಂತ ಅಂದ್ಬಿಟ್ಟು ಇಲ್ಲಿ ಅಜಿತ್ ಹೇಳ್ತಾ ಇರ್ತಾನೆ. ಆಗ ಸರಿ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಭೂಮಿ ಕೂಡ ಫೋನ್ನ ಕಟ್ ಮಾಡಿ ಇಲ್ಲಿ ಅಜಿತ್ ಹೇಳಿದ ಥರನೇ ಮಂಡ್ಯ ಹುಡುಗಿ ಥರನೇ ಗತ್ತಾಗಿ ಬರ್ತಾಳೆ. ಹೇಳಿದ ಥರನೇ ಇಲ್ಲಿ ಭೂಮಿ ಕೂಡ ತುಂಬಾ ಕೋಪದಲ್ಲಿ ಗತ್ತಾಗಿ ಬರ್ತಾಳೆ. ಬಂದಿದ ತಕ್ಷಣನೇ ಇಲ್ಲಿ ಅವ್ರನ್ನೆಲ್ಲವ ಒಡೆಯೋದಕ್ಕೆ ಅಂತ ಅಂದ್ಬಿಟ್ಟು ಭೂಮಿ ಒಂದು ಕೋಲನ್ನ ತಗೊಂಡು ಹೋಗಿದ ತಕ್ಷಣ ಈ ಕಡೆ ಒಬ್ಬೊಬ್ಬರಾಗೆಯ ಒಂದೊಂದು ಆಯುಧಗಳನ್ನು ಹಿಡ್ಕೊಂಡು ಬರ್ತಾರೆ. ಅಜ್ಜಿ ನೆಲ ಒರೆಸೋ ಕೋಲನ್ನ ಹಿಡ್ಕೊಂಬಂದ್ರೆ ರಮಣ್ ಅವರು ಕುಡ್ಲನ್ನ ಹಿಡ್ಕೊಂಡಿರ್ತಾರೆ, ಸಂಗೀತ ಅವರು ಕೂಡ ಕೋಲನ್ನ ಹಿಡ್ಕೊಂಡಿರ್ತಾರೆ. ಒಬ್ಬೊಬ್ರು ಒಂದೊಂದು ಆಯುಧಗಳನ್ನು ಹಿಡ್ಕೊಂಡು ಆಚೆ ಕಡೆ ಬರ್ತಾರೆ. ಇಲ್ಲಿ ಇನ್ನೊಂದು ಕಡೆ ಈ ಎದುರಾಳಿಗಳು ಕಾರ್ಪೊರೇಟರ್ ಕಡೆಯವರೆಲ್ಲ ಗುಂಡಗಳೆಲ್ಲ ಸೇರಿಕೊಂಡು ಕೆಲವೊಂದಿಷ್ಟು ಜನ ಎಲ್ಲರೂ ಕಲ್ಲು ತೂರಾಟ ಮಾಡ್ತಾ ಇರ್ತಾರೆ. ಹಾಗೆ ಎಲ್ಲರ ಕೈಯಲ್ಲೂ ಕೋಲಿರುತ್ತೆ. ಇದನ್ನ ನೋಡ್ಬಿಟ್ಟು ಬರ್ರೋ, ಯಾರು ಬರ್ತೀರಾ ಬರ್ರಿ, ಏನು ಎದ್ರುಕೊಂತೀವಿ ಅಂತ ಅನ್ಕೊಂಡಿದ್ದೀರೇನೋ, ನಾವು ಯಾರು ಅಂತ ಗೊತ್ತಿದೆಯೇನೋ, ನಾನು ಅಜಿತ್ ನಾರಾಯಣ್ ಹೆಂಡ್ತಿ, ನಿಮ್ಮನ್ನೆಲ್ಲ ಸಾಯ್ಸಾಕ್ಬಿಡ್ತೀನಿ ಬರ್ರೋ, ಅದು ಯಾರು ಬರ್ತೀರಾ ಬರ್ರೋ ಅಂತ ಅಂದ್ಬಿಟ್ಟು ಭೂಮಿ ಸೀರೆ ಸೆರಗುನ್ನ ಸೊಂಟಕ್ಕೆ ಸಿಗಿಸ್ಕೊಂಡು ಇಲ್ಲಿ ಹೋಗ್ತಾಳೆ. ಹೋಗಿದ ತಕ್ಷಣ ಆ ಗುಂಡಗಳೆಲ್ಲವ ತುಂಬಾನೇ ಭಯ ಪಡ್ತಾ ಇರ್ತಾರೆ. ಇದೇನಿದೋ ಈ ರೀತಿ ಆಗೋಯ್ತಲ್ಲ, ನಾವೇನವ ಇವರಿಗೆ ಭಯ ಪಡಿಸೋದು ಅಂತ ಅಂದರೆ ಅಜಿತ ನಮ್ಮ ಕಾರ್ಪೊರೇಟರ್ ಸರ್ನ ಬಿಡ್ತಾರೆ ಅಂತ ಅಂದ್ಕೊಂಡ್ರೆ ಇವ್ರು ನೋಡಿದ್ರೆ ನಮಗೆ ಹೊಡೆಯೋದಕ್ಕೆ ಅಂತ ಬರ್ತಾ ಇದ್ದಾರಲ್ಲೋ, ಈಗ ಏನ ಮಾಡೋದು ಅಂತ ಅಂದ್ಬಿಟ್ಟು ಗುಂಡಗಳೆಲ್ಲ ಮಾತಾಡ್ಕೊತಾ ಇರ್ತಾರೆ. ಇಲ್ಲಿ ಭೂಮಿಗೆ ಅಜಿತ ಇನ್ನೊಂದು ಮಾತು ಹೇಳಿರ್ತಾನೆ, ನೋಡು ಭೂಮಿ, ನಾನು ಬರ್ತಾ ಇದ್ದೀನಿ, ಆದರೆ ನಾನು ಬರೋ ವಿಷಯನ ಯಾವುದೇ ಕಾರಣಕ್ಕೂ ಆ ಗುಂಡಗಳಿಗೆ ಹೇಳ್ಬೇಡ, ನಿನಗೆ ಎಷ್ಟು ಆಗುತ್ತೋ ಅಷ್ಟು ಎದುರಿಸೋರನ್ನ, ನಾನು ಬರೋವರೆಗೂ ನೀನು ಮನೆಯವ್ರನ್ನ ಕಾಪಾಡುವಂಥ ಜವಾಬ್ದಾರಿ ನಿಂದು ಭೂಮಿ, ನಿನಗೆ ಕೊಟ್ಟಿದ್ದೀನಿ, ಅದು ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ, ಆದರೆ ಮನೆಯವ್ರನ್ನ ಕಾಪಾಡಲೇಬೇಕು ಭೂಮಿ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಅಜಿತ್ ಕೂಡ ಇಲ್ಲಿ ಬೈಕಲ್ಲಿ ಸ್ಪೀಡಾಗಿ ಬರ್ತಾ ಇರ್ತಾನೆ. ವಂಶಿ ಕೂಡ ಮನೇಲಿರಲ್ಲೇ. ಅಂಥ ಟೈಮ್ನಲ್ಲಿ ಇಲ್ಲಿ ಗುಂಡಗಳೆಲ್ಲ ಸೇರಿಕೊಂಡು ಆ ಮನೆಯವ್ರಿಗೆಲ್ಲರಿಗೂ ತುಂಬಾ ತೊಂದರೆನ ಕೊಡ್ತಾ ಇರ್ತಾರೆ. ಈಗ ಭೂಮಿ ಹಾಗೆ ಮನೆಯವರೆಲ್ಲರೂ ಸೇರಿಕೊಂಡು ಆ ಗುಂಡಗಳಿಗೆ ಹಿಗ್ಗ ಮುಗ್ಗ ಹೊಡಿತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ ಫ್ರೆಂಡ್ಸ್. ಮತ್ತೆ ಮುಂದೆ ಏನಾಗುತ್ತದೆ ಅಂತ ನೋಡೋಣ. Thank you for watching.